ಏ ಅಲ್ಲೇ ಅಂತ ಬರ್ದ ನೀನು.
ಅವೆಲ್ಲ ಹಾಲು ಪಾಲು ಬರಂಗ್ ಮಾಡಪ್ಪ.
ಹೇಳ. ಹಾಂ, ಹೌದಾ? ಅಲ್ಲ, ಫಸ್ಟ್ ಅದು ಮಾಡೋಣ.
ಹಾಂ.
ಇದು
ಒಂದು ನಿಮಿಷ ಇರ. ಹಾಂ.
ಏ ಇದು ಅಲ್ಲ, ಹೇಳು ಬೇಸ್ ನೀಟಾಗಿ.
ಆಮೇಲೆ ಹೇಳ್ತೀನಿ.
ಹಾಂ.
ಪಾಂಡುರಂಗನ ದೇವಸ್ಥಾನದಲ್ಲಿ ಒಂದು ವೈಕುಂಠ ಏಕಾದಶಿಲಿಂದ ಸ್ಟಾರ್ಟ್ ಆಗೈತೆ.
ಹಾಂ.
ಇದು ಹಾಲು ಬೇವಿನ ಗಿಡದಾಗ ಹಾಲು ಬರ್ತದೆ ಇದಾವ. ಪಾಂಡುರಂಗನ ದೇವಸ್ಥಾನ, ಇದು ಒದ್ದಟ್ಟಿ ಗ್ರಾಮ, ಹೊಸೂರು ಗ್ರಾಮದಲ್ಲಿ ಪಾಂಡುರಂಗನ ದೇವಸ್ಥಾನದಲ್ಲಿ ಬೇವಿನ ಗಿಡದಲ್ಲಿ ಹಾಲು ಬರ್ತದೆ ಅದಾವೆ. ಇದು ದೈವ ಅಂಶ ಅಂತೇಳಿ ಗುರುಗಳು ಎಲ್ಲ ಹೇಳ್ಯಾರ. ಪರಮಾತ್ಮ ಬಗ್ಗೆ ಜೀವಕಾಳ ಐತಿ, ಇದಕ್ಕೆ ಹಾಲು ಬರ್ತದೆ ಅಂತ ಹೇಳ್ಯಾರ.
ವೀರಬ್ರಹ್ಮೇಂದ್ರ
ವೀರಗರ ಬ್ರಹ್ಮಗಾರು ಹೇಳಿದ್ರು ಅವಾಗ.
ಪುಸ್ತಕದಾಗ ಬರ್ದ.
ಪುಸ್ತಕದಾಗ ಬರೆದಿದ್ರು, ಅದು ಹೇಳಿದ್ರು. ವಾಕ್ಯ
ವಿಡಿಯೋ ಆಮೇಲೆ ಹಾಕ್ತೀನಿ.
ನಿಜವಾಗಿದೆ.
ನಿಜವಾಗಿದೆ. ಧನ್ಯವಾದಗಳು.
ಏ ಅಲ್ಲೇ ಅಂತ ಬರ್ದ ನೀನು.
ಅವೆಲ್ಲ ಹಾಲು ಪಾಲು ಬರಂಗ್ ಮಾಡಪ್ಪ.
ಹೇಳ. ಹಾಂ, ಹೌದಾ? ಅಲ್ಲ, ಫಸ್ಟ್ ಅದು ಮಾಡೋಣ.
ಹಾಂ.
ಇದು
ಒಂದು ನಿಮಿಷ ಇರ. ಹಾಂ.
ಏ ಇದು ಅಲ್ಲ, ಹೇಳು ಬೇಸ್ ನೀಟಾಗಿ.
ಆಮೇಲೆ ಹೇಳ್ತೀನಿ.
ಹಾಂ.
ಪಾಂಡುರಂಗನ ದೇವಸ್ಥಾನದಲ್ಲಿ ಒಂದು ವೈಕುಂಠ ಏಕಾದಶಿಲಿಂದ ಸ್ಟಾರ್ಟ್ ಆಗೈತೆ.
ಹಾಂ.
ಇದು ಹಾಲು ಬೇವಿನ ಗಿಡದಾಗ ಹಾಲು ಬರ್ತದೆ ಇದಾವ. ಪಾಂಡುರಂಗನ ದೇವಸ್ಥಾನ, ಇದು ಒದ್ದಟ್ಟಿ ಗ್ರಾಮ, ಹೊಸೂರು ಗ್ರಾಮದಲ್ಲಿ ಪಾಂಡುರಂಗನ ದೇವಸ್ಥಾನದಲ್ಲಿ ಬೇವಿನ ಗಿಡದಲ್ಲಿ ಹಾಲು ಬರ್ತದೆ ಅದಾವೆ. ಇದು ದೈವ ಅಂಶ ಅಂತೇಳಿ ಗುರುಗಳು ಎಲ್ಲ ಹೇಳ್ಯಾರ. ಪರಮಾತ್ಮ ಬಗ್ಗೆ ಜೀವಕಾಳ ಐತಿ, ಇದಕ್ಕೆ ಹಾಲು ಬರ್ತದೆ ಅಂತ ಹೇಳ್ಯಾರ.
ವೀರಬ್ರಹ್ಮೇಂದ್ರ
ವೀರಗರ ಬ್ರಹ್ಮಗಾರು ಹೇಳಿದ್ರು ಅವಾಗ.
ಪುಸ್ತಕದಾಗ ಬರ್ದ.
ಪುಸ್ತಕದಾಗ ಬರೆದಿದ್ರು, ಅದು ಹೇಳಿದ್ರು. ವಾಕ್ಯ
ನಿಜವಾಗಿದೆ.
ನಿಜವಾಗಿದೆ. ಧನ್ಯವಾದಗಳು.